ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಫ್ ಡಿ ಎ ಮತ್ತು ಎಸ್ ಡಿ ಎ ಪರೀಕ್ಷೆಗೆ ಬಹಳ ಮುಖ್ಯವಾದ ಕರ್ನಾಟಕ ಇತಿಹಾಸದ ಪ್ರಶ್ನೆಗಳು ಇವೆ. ವಿಡಿಯೋ ಕೊನೆವರೆಗೂ ನೋಡಿ. ಪ್ರಶ್ನೆ ಸಂಖ್ಯೆ ಒಂದು, ಕರ್ನಾಟಕ ರಾಜ್ಯೋತ್ಸವ ಯಾವ ದಿನ ಆಚರಿಸಲಾಗುತ್ತದೆ? ಆಯ್ಕೆಗಳು: ಎ ಅಕ್ಟೋಬರ್ ಎರಡು, ಬಿ ನವೆಂಬರ್ ಒಂದು, ಸಿ ಜನವರಿ ಇಪ್ಪತ್ತಾರು, ಡಿ ಆಗಸ್ಟ್ ಹದಿನೈದು. ಐದು ಸೆಕೆಂಡ್ ಯೋಚಿಸಿ. ಸರಿಯಾದ ಉತ್ತರ ಬಿ ನವೆಂಬರ್ ಒಂದು. ಪ್ರಶ್ನೆ ಸಂಖ್ಯೆ ಎರಡು, ಮೈಸೂರು ರಾಜ್ಯವಾದ ವರ್ಷ ಯಾವುದು? ಆಯ್ಕೆಗಳು: ಎ ಹತ್ತೊಂಬತ್ತು ನೂರ ನಲವತ್ತೇಳು, ಬಿ ಹತ್ತೊಂಬತ್ತು ನೂರ ಐವತ್ತು, ಸಿ ಹತ್ತೊಂಬತ್ತು ನೂರ ಐವತ್ತಾರು, ಡಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಸರಿಯಾದ ಉತ್ತರ ಸಿ ಹತ್ತೊಂಬತ್ತು ನೂರ ಐವತ್ತಾರು. ಪ್ರಶ್ನೆ ಸಂಖ್ಯೆ ಮೂರು, ವಿಧಾನಸೌಧವನ್ನು ಉದ್ಘಾಟಿಸಿದವರು ಯಾರು? ಆಯ್ಕೆಗಳು: A Jawaharlal Nehru, B Rajaji, C Nijalingappa, D Devaraj Urs. ಉತ್ತರ ರಾಜಾಜಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಕರ್ನಾಟಕದ ರಾಜಧಾನಿ ಯಾವುದು? ಆಯ್ಕೆಗಳು: A Mysuru, B Hubballi, C Bengaluru, D Mangaluru. ಉತ್ತರ ಸಿ ಬೆಂಗಳೂರು. ಪ್ರಶ್ನೆ ಸಂಖ್ಯೆ ಐದು, ಕಬಿನಿ ನದಿ ಯಾವ ನದಿಗೆ ಸೇರುತ್ತದೆ? ಆಯ್ಕೆಗಳು: A Krishna, B Tungabhadra, C Kaveri, D Bhima. ಉತ್ತರ ಸಿ ಕಾವೇರಿ. ಪ್ರಶ್ನೆ ಸಂಖ್ಯೆ ಆರು, ಹಂಪಿ ಯುನೆಸ್ಕೋ ವಿಶ್ವ ಪಾರಂಪರೆ ಪಟ್ಟಿಗೆ ಸೇರಿದ ವರ್ಷ ಯಾವುದು? ಆಯ್ಕೆಗಳು: ಎ ಹತ್ತೊಂಬತ್ತು ನೂರ ಎಂಬತ್ತು, ಬಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಸಿ ಹತ್ತೊಂಬತ್ತು ನೂರ ಎಂಬತ್ತಾರು, ಡಿ ಹತ್ತೊಂಬತ್ತು ನೂರ ತೊಂಬತ್ತು. ಸರಿಯಾದ ಉತ್ತರ ಸಿ ಹತ್ತೊಂಬತ್ತು ನೂರ ಎಂಬತ್ತಾರು. ಪ್ರಶ್ನೆ ಸಂಖ್ಯೆ ಏಳು, ಕನ್ನಡವನ್ನು ರಾಜ್ಯ ಭಾಷೆಯಾಗಿ ಘೋಷಿಸಿದ ವರ್ಷ ಯಾವುದು? ಆಯ್ಕೆಗಳು: ಎ ಹತ್ತೊಂಬತ್ತು ನೂರ ಐವತ್ತು, ಬಿ ಹತ್ತೊಂಬತ್ತು ನೂರ ಐವತ್ತಾರು, ಸಿ ಹತ್ತೊಂಬತ್ತು ನೂರ ಅರವತ್ತೈದು, ಡಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು.
ಉತ್ತರ ಬಿ ಹತ್ತೊಂಬತ್ತು ನೂರ ಐವತ್ತಾರು. ಪ್ರಶ್ನೆ ಸಂಖ್ಯೆ ಎಂಟು. ಗದಗ್ ಶಾಸನ ಯಾವ ವಂಶಕ್ಕೆ ಸೇರಿದೆ? ಆಯ್ಕೆಗಳು: A Hoysala, B Vijayanagara, C Chalukya, D Kadamba. ಸರಿಯಾದ ಉತ್ತರ ಸಿ ಚಾಲುಕ್ಯ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಜೋಗ ಜಲಪಾತ ಯಾವ ಜಿಲ್ಲೆಯಲ್ಲಿದೆ? ಆಯ್ಕೆಗಳು: A Uttara Kannada, B Shivamogga, C Chikkamagaluru, D Hassan. ಸರಿಯಾದ ಉತ್ತರ ಬಿ ಶಿವಮೊಗ್ಗ. ಪ್ರಶ್ನೆ ಸಂಖ್ಯೆ ಹತ್ತು. ಕರ್ನಾಟಕ ರಾಜ್ಯ ಪುನರ್ ಸಂಘಟನೆ ದಿನ ಯಾವುದು? ಆಯ್ಕೆಗಳು: ಎ ಅಕ್ಟೋಬರ್ ಎರಡು, ಬಿ ನವೆಂಬರ್ ಒಂದು, ಸಿ ಜನವರಿ ಇಪ್ಪತ್ತಾರು, ಡಿ ಆಗಸ್ಟ್ ಹದಿನೈದು. ಉತ್ತರ ಬಿ ನವೆಂಬರ್ ಒಂದು. ಈ ಪ್ರಶ್ನೆಗಳು ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು F D A S D A ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.